ಕಳೆದ ಚುನಾವಣೆಯ ಸಂದರ್ಭದಲ್ಲಿ ಈ ತರ ಒಂದು ಅನುಮಾನಗಳಿರ್ಲಿಲ್ಲ, Pratapsimha ಅವರೇ ಫೈನಲ್ ಅಂತ ಇತ್ತು. ಆದ್ರೆ ಈ ಬಾರಿ ಯಾಕೆ ಆ ತರ ಅನುಮಾನಗಳಂತ?
ಕಳೆದ ಸರಿನೂ ಇರುತ್ತೆ, ಪ್ರತಿ ಚುನಾವಣೆಯಲ್ಲೂ ಇರುತ್ತೆ. ಈ ಕಾಂಗ್ರೆಸ್ನಲ್ಲಿ ನೋಡಿ ಯಾರೂ ಇಲ್ಲ ಇವಾಗ, ಆದರೂ ಅಲ್ಲೇ ಎಷ್ಟು ಹೊಡೆದಾಟ ನಡೀತಾ ಇದೆ. ಅಲ್ಲಿ ಸೋಲುವ ಟಿಕೆಟಿಗೋಸ್ಕರನೇ ಹೊಡೆದಾಟ ನಡೀತೆ. ಇನ್ನು ಗೆಲ್ಲುವ ಕ್ಷೇತ್ರದಲ್ಲಿ ಎಲ್ಲ ರೀತಿಯ ಆಕಾಂಕ್ಷಿಗಳು ಇರ್ತಾರೆ. ಆದರೆ ಪಕ್ಷ ತೀರ್ಮಾನ ಮಾಡುತ್ತೆ. ಪಕ್ಷ ತೀರ್ಮಾನಕ್ಕೆ ನಾವೆಲ್ಲರೂ ಬದ್ಧರಾಗಿರ್ಬೇಕಾಗುತ್ತೆ. ಆಮೇಲೆ ಒಂದು ಗೆಲುವ ಕುದುರೆ ಅಂತಂದರೆ ಏರಕ್ಕೆ ಬರೋರು ಜಾಸ್ತಿ ಇರ್ತಾರೆ. ಅದಕ್ಕೋಸ್ಕರ ನೀವು ಇದನ್ನು ಏನೋ ಆತಂಕ ಆಗಿದೆ ಆ ಥರ ಅಂತ ಅಂದ್ಕೊಳ್ಬೇಡಿ. ಮೈಸೂರಿನಲ್ಲಿ BJP ಗೆಲ್ಲುವ ಒಂದು ಸ್ಥಿತಿಯನ್ನು ಮೋದಿಜಿಯವರ ಯೋಜನೆಗಳ ಮುಖಾಂತರವಾಗಿ ನಾನು ಮಾಡಿದ್ದೀನಿ. ಅದನ್ನು ಅದು ಕಾರ್ಯಕರ್ತರು ರೆಕಗ್ನೈಸ್ ಮಾಡಿದ್ದಾರೆ. ನನ್ನ ನಿತಿನ್ ಗಡ್ಕರಿ ಅವರ ಕಾರ್ಯಕ್ರಮಕ್ಕೆ ಬಂದಾಗ ಕಾರ್ಯಕರ್ತರು ನನಗೆ ತೋರಿದಂಥ ಪ್ರೀತಿಯನ್ನು ನೋಡಿದಾಗ ನಿಮಗೂ ಕೂಡ ಗೊತ್ತಾಗಿರುತ್ತೆ. ಇವತ್ತು ಕೊಡಗು ಮೈಸೂರಿನಲ್ಲಿ ಅಭಿವೃದ್ಧಿ ಕಾರ್ಯಗಳ ಮುಖಾಂತರವಾಗಿ ಇದನ್ನು BJPಯ ಭದ್ರಕೋಟೆಯಾಗಿ ನಾನು ಮಾಡಿದ್ದೀನಿ.
ಅಂದ್ರೆ ಯಾರೇ ಕ್ಯಾಂಡಿಡೇಟ್ ಆದ್ರೂ ಗೆಲ್ತಾರೆ ಅಂತಾರ ಸರ್?
ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಕ್ಯಾಂಪೇನ್ ಶುರು ಆಗಿದೆ ಸರ್.
ಯಾರೇ ಕ್ಯಾಂಡಿಡೇಟ್ ಆದ್ರೂ ಗೆಲ್ತಾರ ಸರ್?
ನಿಮಗೆ Ticket ಕೊಡಲೇಬೇಕು ಅಂತೇಳಿ ಸಾಕಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಇರ್ಬೋದು, ಒಕ್ಕಲಿಗರ ಸಂಘ ಇರ್ಬೋದು, ಕೊಡವ ಸಮಾಜದವರು ಎಲ್ಲರೂ ಕೂಡ ನಿಮ್ಮ ಪರವಾಗಿ ಪ್ರೆಸ್ ಮೀಟ್ ಮಾಡ್ತಾ ಇದ್ದಾರೆ.
ನನಗೆ ಅದರೇನು ಅರಿವಿಲ್ಲ. ನನಗೆ ಈಗ ಇನ್ನೊಂದು ಕಾರ್ಯಕ್ರಮ 1 ಗಂಟೆಗೆ ಇನ್ನೊಂದು ಕಾರ್ಯಕ್ರಮ ಇದೆ. ಮೋದಿಜಿಯವರು ಮತ್ತೆ ದೇಶಕ್ಕೆ ಪ್ರಧಾನಿ ಆಗಬೇಕು, ಅದಷ್ಟೇ ನನ್ನ ಉದ್ದೇಶ. ನಮ್ಮ ಗುರಿ ಇರೋವಂಥದ್ದು ಪ್ರತಿಯೊಬ್ಬರು 28ಕ್ಕೆ 28 ಕ್ಷೇತ್ರನೂ ಗೆಲ್ಲಬೇಕು, ನಾವು ಮೋದಿಜಿಯವ್ರನ್ನ ಮತ್ತೆ ಪ್ರಧಾನಿ ಮಾಡಬೇಕು ಅನ್ನೋದಷ್ಟೇ ನಮ್ಮ ಉದ್ದೇಶ ಇರೋದು. ನಾಳೆನೂ ಕೂಡ ಕಾರ್ಯಕ್ರಮಗಳು ಇಟ್ಕೊಂಡಿದ್ದೀನಿ. ನಾಳೆನೂ ಕೂಡ ಕಾರ್ಯಕ್ರಮಗಳ ಉದ್ಘಾಟನೆಗೆ, ಇನ್ಲ್ಯಾಂಡ್ ಕಂಟೈನರ್ ಡಿಪೋದ ಉದ್ಘಾಟನೆಗೆ ನೀವೆಲ್ಲ ಬನ್ನಿ ಅಂತ ಕೇಳ್ತೀನಿ.
ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ನಡೀತಿದೆ ಸರ್ ಮೈಸೂರಲ್ಲಿ.